ಸರ್, ನಾನು ಆಗ್ಲೇ ಹೇಳ್ತಿದ್ದೆ, ನಿಮ್ಮನ್ನ ನೋಡೋದೇ ಒಂಥರ ಹುಮ್ಮಸ್ಸು, ಉತ್ಸಾಹ. ಸಿನಿಮಾ ಅಂದ್ರೆ ನನ್ನ ಉಸಿರು, ಸಿನಿಮಾ ಅಂದ್ರೆ ನನ್ನ ಪ್ರಾಣ ಅನ್ನೋ ತರ ಆ ರೀತಿ ವರ್ಕ್ ಮಾಡುವಂತಹ ಒಬ್ಬ ಅದ್ಭುತ ಕಲಾವಿದ, ಅದ್ಭುತ ಡೈರೆಕ್ಟರ್. ಸರ್, ಈ ಎಲ್ಲರನ್ನ ಒಟ್ಟುಗೂಡಿಸಿ ಕೆಲಸ ಮಾಡ್ತೀರಲ್ಲ, ಈಗ ಈ ಕಾಂತಾರ ಚಾಪ್ಟರ್ ಒನ್ ಸೆಟ್ ಅಂತ ಬಂದ್ರೆ ಅದು ಸಾವಿರಾರು ಜನ ಇದ್ದಂತ ಸೆಟ್ಟು, ಸಾವಿರಾರು ಗಾಡಿಗಳು, ಸಾವಿರಾರು ಜನ, ಅವ್ರನ್ನೆಲ್ಲ ಹ್ಯಾಂಡ್ಲ್ ಮಾಡಿ ಗಟ್ಟಿ ಹಿಡ್ಕೊಂಡು ಹೆಂಗ್ ಸರ್ ಆ, ಆ ಕ್ಷಣನ ಸರ್ ಎಲ್ಲೂ ಹೇಳದಂತ ಒಳ್ಳೆ ಒಂದು ವಿಚಾರ ಹೇಳಿ ಸರ್ ದಯವಿಟ್ಟು, ಆ ಹೇಗೆ ಮ್ಯಾನೇಜ್ ಮಾಡಿದ ರೀತಿ.
ಹ್ಮ್. ಎಲ್ರಿಗೂ ನಾನಂದ್ರೆ ಅಷ್ಟು ಇಷ್ಟ. ನನ್ನ ಇಡೀ ಸೆಟ್ ಅಲ್ಲಿ ನನ್ನ ಬಗ್ಗೆ ಬಹಳ ಪ್ರೀತಿ, ಮತ್ತೆ ನನ್ನ ಕೆಲಸದ ಬಗ್ಗೆ ಬಹಳ ಗೌರವ ಅವ್ರಿಗೆ.
ಹ್ಮ್. ಹ್ಮ್.
ಆ, ನಾನಂದ್ರೆ ಅದೊಂದು ಸ್ಪೆಷಲ್ ಫೀಲಿಂಗ್ ಇದೆ ನನ್ನ ಇಡೀ ತಂಡಕ್ಕೆ.
ಹ್ಮ್.
ಸ್ಟಾರ್ಟ್ಸ್ ಫ್ರಮ್ ನಮ್ಮ ಅರವಿಂದರಿಂದ ಹಿಡಿದು ನನ್ನ ರೈಟರ್ಸು, ನನ್ನ ಹುಡುಗರು, ಸೌಂಡ್ ಅವರು, ಮೇಕಪ್ ಹುಡುಗರು, ಲೈಟ್ ಹುಡುಗರು, ಸೆಟ್ ಹುಡುಗರು, ಅವ್ರಿಗೊಂದು ವಿಚಿತ್ರ ಏನೋ ಒಂದಿದೆ ಅಂದ್ರೆ ಗೊತ್ತಿಲ್ಲ ಅದು.
ಹ್ಮ್.
ಅಂದ್ರೆ ಸುಮಾರು ಜನ ತುಂಬಾ ಟೈಮಿಂದ ನನ್ನ ಜೊತೆ ಕೆಲಸ ಮಾಡಿದವ್ರೆ.
ಹ್ಮ್.
ಲೈಕ್ ಧರಣಿ, ಆ, ಧರಣಿ ಕಿರಿಪಾಟಿಲಿ ಒಬ್ಬ ಸ್ಪಾಟ್ ಬಾಯ್ ಆಗಿ ಬಂದವನು.
ಹ್ಮ್.
ಆ ಡಿಪಾರ್ಟ್ಮೆಂಟ್ ಅಲ್ಲಿ ಸ್ಪಾಟ್ ಬಾಯ್ ಸ್ಮೋಕ್ ಹಾಕೋದು ತುಂಬಾ ಲಾಸ್ಟ್ ಲಾಸ್ಟ್ ಅಲ್ಲಿ ಬರುತ್ತೆ ಆ ಕೆಲಸ.
ಹ್ಮ್. ಹ್ಮ್.
ಇಷ್ಟು ಒಂದ್ ಹತ್ತು ಜನ ಇದ್ರೆ ಆರ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ art director, art assistant, set dresser ಈ ತರದೆಲ್ಲ ಬರುತ್ತಲ್ವ, ಅದ್ರ ಲಾಸ್ಟ್ ಅಲ್ಲಿ ಬರುತ್ತೆ ಸ್ಪಾಟ್ ಬಾಯ್ ಅನ್ನೋ ಅವನೇನೋ ಸ್ಮೋಕ್ ಆಗ ಈ ತರದ್ರಲ್ಲಿ ಬಂದಿದ್ದ ಅವನು.
ಹ್ಮ್.
ಕಾಂತಾರಕ್ಕೆ ಅವನು ಆರ್ಟ್ ಡೈರೆಕ್ಟರ್ ಮಾಡಿದೆ ಅವನ್ನ.
ಹ್ಮ್.
ಸೊ ಆ ಮಕ್ಕಳದೆಲ್ಲ ಎನರ್ಜಿ ಅವತ್ತಿಂದ ಇವತ್ತವರೆಗೂ ಅವರೆಲ್ಲ ಅಷ್ಟು ಚೆನ್ನಾಗಿ ಅವನ ತಂಡದೆಲ್ಲ ಹುಡುಗರು.
ಹ್ಮ್.
ಸೊ ಹಂಗಾಗಿ ಅವರು ನಾನು ಟೈಮ್ ಲಿಮಿಟ್ ಇಲ್ಲ ನಂದು, ತುಂಬಾ ಅರ್ಲಿ ಮಾರ್ನಿಂಗ್ ಮೂರುವರೆಗೆ ನಾಲ್ಕು ಗಂಟೆಗೆ ಎದ್ದೇಳಿಸ್ತೀವಿ ದಿವಸ.
ಹ್ಮ್.
ನೂರು ದಿವಸ ಆಗಲಿ ಇನ್ನೂರು ದಿವಸ ಆಗಲಿ ದಿನ ಹಾಗೆ ಇರುತ್ತೆ.
ಹ್ಮ್, ಹ್ಮ್.
ಲಾಸ್ಟ್ ಇನ್ನೂರೈವತ್ತು ದಿವಸ ಶೂಟಿಂಗ್ ಮಾಡಿದ್ರು ಅದೇ ಇರುತ್ತೆ. ಯಾರು ಸೋಮಾರಿಗಳಾಗಿ ಆಗ್ಬೇಡಿ, ಇದಕ್ಕೆ ಇಲ್ಲಿ ಬರಬೇಡಿ ಅಂತ ಹೇಳ್ತೀನಿ.
ಹ್ಮ್.
ತುಂಬಾ ಬೈಸ್ಕೋತಾರೆ, ಕೆಲ್ಸದಲ್ಲಿ ತಪ್ಪಾದಾಗೆಲ್ಲ ಬೈಸ್ಕೋತಾರೆ, ಯಾವ್ದನ್ನು ಮನ್ಸಿಗೆ ಹಾಕೊಳ್ಳಲ್ಲ ಅವರು ಕೆಲ್ಸ ಕೆಲ್ಸಕ್ಕೋಸ್ಕರ.
ಹ್ಮ್.
ಯಾಕಂದ್ರೆ ಕೆಲಸ ಬಿಟ್ರೆ ಅದೇ ಹುಡುಗರ ಜೊತೆ ಕ್ರಿಕೆಟ್ ಆಡ್ತಾ ಇರ್ತೀನಿ ನಾನು.
ಹ್ಮ್. ಹ್ಮ್.
ಸೊ ಅವ್ರ ಜೊತೆಗೆ ಎಲ್ಲ ನಾವು ಅಣ್ತಮ್ಮರ ತರನೇ ಇರ್ತೀವಿ ನಾವು. ಹಂಗಾಗಿ ಅವ್ರಿಗೆ ಗೊತ್ತದು ಈ ಕೆಲ್ಸದ ಏನಾಗುತ್ತೆ ಇದು ಅಂತ ಅನ್ಕೊಂಡು ಯಾವತ್ತೂ ಅವ್ರನ್ನ ಬಿಟ್ಕೊಡಲ್ಲ, ಅವ್ರು ನನ್ನ ಯಾವತ್ತೂ ಬಿಟ್ಕೊಡಲ್ಲ.
ಹ್ಮ್.
ತುಂಬಾ ದೊಡ್ಡ ಸ್ಟ್ರೆಂತ್ ಅವರೆಲ್ಲ, ಪ್ರತಿಯೊಬ್ರು ಚಿಕ್ಕ ಚಿಕ್ಕ ಹುಡುಗರಿಂದ ಹಿಡಿದು ತುಂಬಾ ದೊಡ್ಡ ಡೆಸಿಗ್ನೇಷನ್ ಇರೋರ್ವರೆಗೂ ಕೂಡ.
ಹ್ಮ್. ಹ್ಮ್. ಹ್ಮ್.
ಹಂಗಾಗಿ ಮೋಸ್ಟ್ಲಿ ಇದೆಲ್ಲ ಮಾಡಕ್ಕಾಗತ್ತೆ ಅಂತ ಅನ್ಕೊಳ್ತೀನಿ.